ಬರುವಳೇನು? ದುಡ್ಡು
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಒಂಬತ್ತು ತಿಂಗಳು ಸಂಕಟ ನೀಡಿ ಹೊಟ್ಯಾಗೆ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ತಾಯಿ ಜೀವಕ್ಕೆ ಕಷ್ಟ ಕೊಟ್ಟೆಯಲ್ಲೋ. ಒಂಬತ್ತು ತಿಂಗಳು ಸಂಕಟ ನೀಡಿ ಹೊಟ್ಯಾಗೆ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ತಾಯಿ ಜೀವಕ್ಕೆ ಕಷ್ಟ ಕೊಟ್ಟೆಯಲ್ಲೋ. ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿ ಬಿಟ್ಟಳಲ್ಲೋ. ಅಯ್ಯೋ, ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿ ಬಿಟ್ಟಳಲ್ಲೋ.
ಬೆಳೆದ ಮಗನು ತನಗಾಶ್ರಯ ಅಂತ ತಾಯಿ ತಿಳಿದಾಳು. ತಾಯಿ ಇಟ್ಟಾಳು ನಿನ್ನ ಮ್ಯಾಲೆ ಜೀವ, ಇಟ್ಟಾಳು ನಿನ್ನ ಮ್ಯಾಲ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಕೂಲಿ ನಾಲಿ ಮಾಡಿ ಶಾಲೆಗೆ ಕಳಿಸಿ ಜಾಣನಾಗಲಂತ, ಚಿನ್ನದಂತ ಒಂದು ಹೆಣ್ಣು ತಂದಳು ನಿನ್ನ ಮದುವೆಗಂತ. ಕೂಲಿ ನಾಲಿ ಮಾಡಿ ಶಾಲೆಗೆ ಹಾಕಿದಳು ಜಾಣನಾಗಲಂತ, ಚಿನ್ನದಂತ ಒಂದು ಹೆಣ್ಣು ತಂದಳು ನಿನ್ನ ಮದುವೆಗಂತ. ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ವಂಶ ಬೆಳಗಲಂತ. ಅಯ್ಯೋ, ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ವಂಶ ಬೆಳಗಲಂತ.
ಮುಪ್ಪಿನ ಮುದುಕಿ ಏನೇನು ಕನಸ ಕಟ್ಟಿಕೊಂಡು ಕುಳಿತಾಳು. ಕನಸು ಕನಸಾಗಿ ಹೋಯಿತು, ಕನಸು ಕನಸಾಗಿ ಹೋಯಿತು.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಮಗಳಿಗಿಂತಲೂ ಹೆಚ್ಚೆಂದು ತಿಳಿದು ಸೊಸೆನ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತನ್ನ ಅತ್ತೆಯ ಸರಿಯಾಗಿ ನೋಡಲಿಲ್ಲ. ಮಗಳಿಗಿಂತಲೂ ಹೆಚ್ಚೆಂದು ತಿಳಿದು ಸೊಸೆನ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತನ್ನ ಅತ್ತೆಯ ಸರಿಯಾಗಿ ನೋಡಲಿಲ್ಲ. ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗಾಕಳಲ್ಲ. ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗಾಕಳಲ್ಲ. ಮಗನ ಮೋಹಕ್ಕೆ ಅಳದ ಅನ್ನವ ಇಲ್ಲ.
ತಾಯಿ ತಿಂದಳಲ್ಲ. ಮಗನ ಮೋಹಕ್ಕೆ ಅಳಸಿದನ್ನವ ತಾಯಿ ತಿಂದಳಲ್ಲ. ಅದನ್ನ ಮಗನಿಗೆ
ಅದನ್ನ ಮಗನಿಗೆ ಹೇಳಲಿಲ್ಲ, ಅದನ್ನ ಮಗನಿಗೆ ಹೇಳಲಿಲ್ಲ.
ಅದನ್ನ ಮಗನಿಗೆ
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಉಪವಾಸ ವನವಾಸ ಅನ್ನಾದ ಮುದುಕಿ ಎಷ್ಟಂತ ಇರುತ್ತಾಳೋ. ಆ ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂದಾಳೋ. ಉಪವಾಸ ವನವಾಸ ಅನ್ನಾದ ಮುದುಕಿ ಎಷ್ಟಂತ ಇರುತ್ತಾಳೋ. ಆ ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂದಾಳೋ. ಸಿಕ್ಕಿದ ತಾಣ ಸೊಕ್ಕಿನ ಸೊಸೆಯು ತೊಟ್ಟಾಸು ಮಾಡ್ಯಾಳೋ. ಅಯ್ಯೋ, ಸಿಕ್ಕಿದ ತಾಣ ಸೊಕ್ಕಿನ ಸೊಸೆಯು ತೊಟ್ಟಾಸು ಮಾಡ್ಯಾಳೋ.
ತಾಯಿ ಮನೆಯಿಂದ
ಅವಮಾನ ನನಗಂತ ತನ್ನ ಅತ್ತೆಯ ವರಾಗೆ ಆಕ್ಯಾಳು.
ತನ್ನ ಅತ್ತೆಯ ವರಾಗೆ ಹಾಕ್ಯಾಳು.
ತಾನು
ತಾಯಿ ಮನೆಯಿಂದ ಹೊರ ಹೋದಳು, ತಾಯಿ ತನ್ನಿಂದ ದೂರಾದಳು.
ತಾಯಿ ತನ್ನಿಂದ ದೂರಾದಳು. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನೋ.
ಮಗ ಇದ್ದರು ಹಡೆದ ತಾಯಿಯು ಪರದೇಶಿಯಾದಾಳು. ಆ ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ಕಾಲ ಕಳೆಯುತ್ತಾಳೋ.
ಆ ಮಗ ಇದ್ದರು
ಹಡೆದ ತಾಯಿಯು ಪರದೇಶಿಯಾದಾಳು. ಆ ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ಕಾಲ ಕಳೆಯುತ್ತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ ಅಯ್ಯೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ.
ತನ್ನ ಮಗ ಸೊಸೆಯರು ಚೆನ್ನಾಗಿ ಇಡುವಂತ ದೇವರಲ್ಲಿ ಬೇಡ್ಯಾಳು. ತಾಯಿ ಬಿದಾಗ ಸತ್ತಾಳು, ತಾಯಿ ಮುಗಿಯಾಗ ಸತ್ತಾಳು.
ದುಡ್ಡುಕೊಟ್ಟರೆ ಬೇಕಾದು ಸಿಗುತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಜೀವನದಲ್ಲಿ ಯಾವುದನ್ನು ಬೇಕಾದ್ರೂ ವಾಪಸ್ ತರಬಹುದು, ಆದ್ರೆ ಮೂರು ವಿಚಾರಗಳನ್ನ ನಾವು ವಾಪಸ್ ತರೋಕ್ಕಾಗೋದಿಲ್ಲ. ಯಾವ್ಯಾವ್ದಪ್ಪ ಅಂದ್ರೆ ಕಳೆದಂತ ಕಳೆದು ಹೋದಂತ ಸಮಯ ಹಾಗೂ ನಮ್ಮ ವಯಸ್ಸು, ಮೂರನೇದು ಸಾವು. ನಮ್ಮ ವಯಸ್ಸು ಮತ್ತೆ ಸಮಯ, ಸಾವು, ಈ ಮೂರು ಒಂದು ಬಾರಿ ಕಳೆದು ಹೋದರೆ ಮತ್ತೆ ಅದನ್ನ ಮರಳಿ ತರೋದಕ್ಕಾಗೋದಿಲ್ಲ. ಜೊತೆಗೆ ಒಬ್ಬ ಮನುಷ್ಯನ ಜೀವನ ಸುಗಮವಾಗಿ ಆನಂದಮಯವಾಗಿ ಚೆನ್ನಾಗಿರ್ಬೇಕು ಅಂದ್ರೆ ಮೂರು ಮಾಗಳು ತುಂಬಾ ಅಗತ್ಯ. ಮ ಪ ಪ ಬ ಭ ಮ. ಆ ಮೂರು ಮಾ ಯಾವ್ದಪ್ಪ ಅಂತಂದ್ರೆ, ಒಂದು ಮನುಷ್ಯ ಚೆನ್ನಾಗಿರ್ಬೇಕು ಅಂದ್ರೆ ಮೊದಲನೇ ಮಾ ಮನಸ್ಥಿತಿ ಚೆನ್ನಾಗಿರ್ಬೇಕು, ಎರಡನೆಯ ಮಾ ಮನಸ್ಥಿತಿ ಚೆನ್ನಾಗಿರ್ಬೇಕು, ಮೂರನೆಯ ಮಾ ಮನಸ್ಥಿತಿ ಚೆನ್ನಾಗಿರ್ಬೇಕು. ಮನಸ್ಥಿತಿ, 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 ಈ ಮೂರು ಸ್ಥಿತಿಗಳು ಚೆನ್ನಾಗಿದ್ರೆ ಮನುಷ್ಯನ ಪರಿಸ್ಥಿತಿ ತುಂಬಾ ಚೆನ್ನಾಗಿರುತ್ತೆ. ಅಂತ ಸ್ಥಿತಿಗಳನ್ನ ಆ ಭಗವಂತ ಚೆನ್ನಾಗಿ ಕರುಣಿಸಿ. ಇವತ್ತು ನಮ್ಮ ಪುಟ್ಟಣ್ಣ ನಮ್ಮವರು ಚಿರನಿದ್ರೆಗೆ ಜಾರಿದ್ದಾರೆ, ಅಂದ್ರೆ ಸಾವಿಗೆ ಜಾರಿದ್ದಾರೆ. ಅವರನ್ನ ನಾವೆಲ್ಲರೂ ಕೂಡ ಲಾಲಿ ಆಡಿಸಿ ಕೊನೆಯದಾಗಿ ಮಲಗಿಸುವ ಪ್ರಯತ್ನ, ಜೋ ಜೋ ಅಂತ ಹಾಡನ್ನ ಹಾಡ್ತಾ ಅವರಿಗೆ ಕೊನೆಯ ನಿದ್ರೆಗೆ ನಾವೆಲ್ಲರೂ ಕೂಡ ಅನುವು ಮಾಡ್ಕೊಳ್ಳೋಣ. ಮುಂದಿನ ಗೀತೆ ಜಯಮ್ಮ. ಇದಾದ ನಂತರ ಹಾಸ್ಯ ಗೀತೆಗಳನ್ನ ಶುರು ಮಾಡೋಣ.
ಗೀತೆಗಳು
ಕೈಲಿ ಹಂಗಾರೆ ಒಬ್ರೊಬ್ರು ಕಿಚ್ಚರ ಅವನು
ಅವಂದ ಇದು.
ಏನ ಇನ್ನೇನ.
ಜಾಸ್ತಿ ಆಡ್ರಿ ಇನ್ನೊಸಿ ಮತ್ತು ಬಿಡ್ಬೇಡಿ ಒಂದ್ ಗಂಟೆಗೆ.
ಬಿಡೋದಿಲ್ಲ, ಬೆಳಗಿನ ಜಾವ ಹಾಲು ಕರೆ ಬಿಟ್ಟು ಹಸಿಲ್ಲ.
ನೀವ್ ಯಾವತ್ತಿಗೆ ನಮ್ಮ ಪುಟ್ಟಣ್ಣಮ್ಮನ್ ಮಾಡಿರಿ ಮಾಡ್ರಿ ಹೆಚ್ಚಾಗಿ.
ಪುಟ್ಟಣಮ್ಮ ನೀನು ಮರೆಯಾದೆಯ.